ನಮಸ್ಕಾರ ಎಲ್ರಿಗೂ,
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಹೇಗಿದ್ದೀರಾ? ಸೊ ಶೇರ್ ಮಾರ್ಕೆಟ್ ಅಂದರೆ ನಿಮ್ಗೆ ಏನು ಮೈಂಡಿಗೆ ಬರುತ್ತಪ್ಪ? ನಾನು ಸಿಂಪಲ್ ಲ್ಯಾಂಗ್ವೇಜಲ್ಲಿ ಮಾತಾಡ್ಬಿಡೋಣ. ಶೇರ್ ಮಾರ್ಕೆಟ್ ಅಂದರೆ ನಿಮ್ಗೆ ಏನು ಮನ್ಸಿಗೆ ಬರುತ್ತೆ? ಜೂಜಾಟ, ಹಣ ಲಾಸು, ಮನೆ ಮಾರಬೇಕು, ಮಠಕ್ಕೆ ಹೋಗ್ಬೇಕು, ಭಿಕ್ಷೆ ಬಿಡಬೇಕು, ಸರಿಯಲ್ಲ? ಆದರೆ ನಿಜನಾ ಇದು ಅಥವಾ ಇಲ್ಲೇನಾದರೂ ನೀವು ತಪ್ಪರ್ಥ ಮಾಡ್ಕೊಂಡಿದ್ದೀರಾ? ನೋಡೋಣ. ಸೊ ಏನಾಗುತ್ತೆ ಅಂದರೆ, ನಮ್ಮ ದೇಶದಲ್ಲಿ ಫಿನಾನ್ಷಿಯಲ್ ಎಜುಕೇಷನ್ ಅನ್ನೋದು ಇದೆ, ಆದರೆ ಅದರಲ್ಲೂ ಈ ಶೇರ್ ಮಾರ್ಕೆಟು, ಇನ್ವೆಸ್ಟ್ಮೆಂಟು ಇದ್ರ ಬಗ್ಗೆ ಅವೇರ್ನೆಸ್ಸು, ಜ್ಞಾನ ಸಂಪಾದನೆ ಮಾಡಿರೋರು ಅಥವಾ ಗುಡ್ ಇನ್ವೆಸ್ಟರ್ಸ್ ಅಂತ ಏನು ಕರೀತಾರೆ, ಕೇವಲ 4% ಇದ್ದಾರೆ. 4% ಬಿಟ್ಟು ಬೇರೆ ಎಲ್ಲ ಮಾತಾಡ್ತಿರ್ತಾರಲ್ಲ, ಬೌ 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 ಅಂತ, ಅವ್ರದ್ದೆಲ್ಲ ಅರ್ಧಂಬರ್ಧ ನಾಲೆಡ್ಜು. ತುಂಬಿದ ಕೊಡ ಯಾವತ್ತೂ ತುಳ್ಕೋದಿಲ್ಲ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಈ ಅರ್ಧಂಬರ್ಧ ತಿಳ್ಕೊಂಡಿರ್ತಾರಲ್ಲ ಅವರು ಕಿರ್ಚಾಡ್ತಾ ಇರ್ತಾರೆ. ಸೊ ಹಾಗಾಗಿ ನೀವು ಯಾರ ಬಗ್ಗೆ ಯಾರ ಹತ್ರ ಅರ್ಥ ಮಾಡ್ಕೋಬೇಕು, ಮಾರ್ಕೆಟ್ನ ಯಾವ ಥರ ಮಾಡಬೇಕು, ಯಾರ ಹತ್ರನೂ ಅರ್ಥ ಮಾಡ್ಕೊಬೇಡಿ ಸರ್. ಫಸ್ಟು ನಿಮ್ಗೆ ಏನು ಬೇಕು ಅಂತ ಅರ್ಥ ಮಾಡ್ಕೊಳ್ಳಿ. ಮಾರ್ಕೆಟಿಂದ ನೀವು ಏನು ಬಯಸ್ತಿದ್ದೀರ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಇದನ್ನು ಅರ್ಥ ಮಾಡ್ಕೊಂಬಿಟ್ರೆ ನಾನು ಏನಾದರೂ ಹೇಳ್ಕೊಡ್ಬೋದು ನಿಮಗೆ. ಆದರೆ ಫಸ್ಟ್ ಅದ್ರ ಜೊತೆಗೆ ನಿಮ್ಮ ಮಾರ್ಕೆಟಲ್ಲಿ ನಿಮಗೆ ಏನು ಬೇಕು, ಎಷ್ಟು ಬೇಕು, ಎಷ್ಟು ಸಮಯಕ್ಕೆ ಬೇಕು. ಆಮೇಲೆ ನೀವು ನಾಳೆಗೆ ನಾನು 1000 ರೂಪಾಯಿ ಇಟ್ಕೊಂಡು 1 ಕೋಟಿ ಮಾಡಬೇಕು ಅಂದ್ರೆ ಆಗಲ್ಲ. ಏನು ಬೇಕು, ಎಷ್ಟು ಬೇಕು, ಎಷ್ಟು ಲೆವೆಲಿಗೆ ಬೇಕು ಅದು ನೀವು ಯೋಚನೆ ಮಾಡ್ಕೊಳ್ಳಿ. ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಎಷ್ಟು ಸಿಗುತ್ತಾ ಅಥವಾ ಅದಕ್ಕಿಂತ ಜಾಸ್ತಿ ಸಿಗುತ್ತಾ, ಆ್ಯಕ್ಚುಲಾಗಿ ಎಷ್ಟು ಸಿಗುತ್ತೆ, ಅದು ನನ್ನ ವಿಡಿಯೋ ನೋಡ್ತಾ ಹೋಗಿ. ನೀವು ಈ ತುಂಬ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಿದರೆ ನಾನು ಆ್ಯಕ್ಚುಲಾಗಿ ಎಷ್ಟು ಸಿಗುತ್ತೆ ಅನ್ನೋದು ಹೇಳ್ತಾ ಹೋಗ್ತೀನಿ, ಎಷ್ಟು ಮಾಡ್ಬೋದು ಅಂತ ರಿಯಾಲಿಟಿ ಹೇಳ್ತಾ ಹೋಗ್ತೀನಿ. ನಿಮ್ಮನ್ನು ಕೆಳಗೆ ತೊಗೊಂಬನ್ನಿ ನಿಮ್ಮ ಎಕ್ಸ್ಪೆಕ್ಟೇಷನ್ನ. ಅಥವಾ ನೀವು ಕಮ್ಮಿ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ನಾನು ಹೇಳೋದು ಜಾಸ್ತಿ ಬರುತ್ತೆ ಅಂದರೆ ನೀವು ನಿಮ್ಮ ಆ್ಯಂಬಿಷನ್ನ ಜಾಸ್ತಿ ಮಾಡ್ಕೊಳ್ಳಿ. ಆದರೆ there is one standard thing. But ನೀವೇನಾದರೂ ನಾಳೆನೇ ನಾನು ಕೋಟ್ಯಾಧಿಪತಿ ಆಗಬೇಕು, 1,000 ರೂಪಾಯಿ ಇಟ್ಕೊಂಡಿದ್ದೀನಿ, ನಾಳೆನೇ ಕೋಟ್ಯಾಧಿಪತಿ ಆಗಬೇಕು, 99 ಲಕ್ಷ ಇಟ್ಕೊಂಡಿದ್ದೀರಾ ಸರ್, ನೀವು ಒಂದು ವಾರದಲ್ಲಿ ಕೋಟ್ಯಾಧಿಪತಿ ಆಗ್ಬೋದು ಸರ್.
ತುಂಬಾ ಮುಂದಕ್ಕೆ ಹೋಗ್ಬಿಟ್ಟಿದ್ದೀರಾ.
1,50,000 ಇಟ್ಕೊಂಡ್ಬಿಟ್ಟು ನಾನು ನಾಳೆಗೆ ಕೋಟ್ಯಾಧಿಪತಿ ಅಂತ ಆದರೆ 50,000 ಸೊನ್ನೆ ಮಾಡ್ಕೊತೀರಾ, ಯಾಮಾರಿದ್ರೆ 50,000ನ ಮೈನಸ್ 50,000ನೂ ಮಾಡ್ಕೊತೀರಾ. ಅರ್ಥ ಆಯ್ತಾ?
ನಮಗೆಲ್ಲ ಗೊತ್ತಾಗೋಯ್ತು.
ಸೊ ಹಂಗಾಗಿ ನಿಧಾನಕ್ಕೆ ಹೋಗಬೇಕು, ಆರಾಮಾಗಿ ಹೋಗಬೇಕು. ಹಂಗಂತ ನಿದ್ದೆ ಮಾಡಬಾರ್ದು, ಎಫರ್ಟ್ ಹಾಕಬೇಕು. ಫ್ರೀಯಾಗಿ ಏನೂ ಸಿಗಲ್ಲ ಸರ್ ಪ್ರಪಂಚದಲ್ಲಿ. ನೀವು ಕಷ್ಟಪಡಬೇಕು, ಕಲ್ತ್ಕೊಬೇಕು. ಬೇರೆಯವ್ರ ಮಾತು ಕೇಳಿದ್ರೆ ಅವ್ನು ದುಡ್ಡು ಮಾಡ್ಕೊತಾನೆ. ನೀವು ನಂದು ಕೇಳಬೇಡಿ ಸರ್, ನಾನು ಹೇಳ್ಕೊಡೋದನ್ನ ನೀವು ಅಪ್ಲೈ ಮಾಡಿ ನೋಡಿ, ಆಮೇಲೆ ನಂಬಿ.
ಸಪೋಸ್ ಒಂದು ಫಿಗರ್ ಹೇಳ್ತೀನಿ ನಿಮಗೆ, ಒಂದು ಅಂಕಿಅಂಶ. ಸಪೋಸ್ 100 ಜನ ಹೂಡಿಕೆ ಮಾಡಿದ್ರೆ, 100 ಪೀಪಲ್ ಹೂಡಿಕೆ ಮಾಡಿದ್ರೆ ಮಾರ್ಕೆಟಲ್ಲಿ 95ರಷ್ಟು ಜನ ಲಾಸ್ ಮಾಡ್ಕೊತಾರೆ, 5 ಜನ ಪ್ರಾಫಿಟ್ ಮಾಡ್ಕೊತಾರೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಈ 95% ಜನ ಏನು ಮಾಡ್ತಾಯಿದ್ದಾರೆ ಗೊತ್ತಾ? ಇವರೊಂಥರ ತುಂಬದ ಕೊಡ ಇದ್ದಂಗೆ ತುಣುಕ್ತಾ ಇರ್ತಾರೆ, ಟ್ಲಕ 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 ಅಂತ ಸೌಂಡು. ಹೆಂಗೆ ಅವ್ನು ಇವನಿಗೆ ಫೋನ್ ಮಾಡ್ತಾನೆ, ಇವನು ಅವನಿಗೆ ಫೋನ್ ಮಾಡ್ತಾನೆ. ನಮ್ಮ ಮಾವ 10 ವರ್ಷದಿಂದ ಮಾಡ್ತಾವ್ರೆ, 50 ಲಕ್ಷ ಹಾಕ್ಬಿಟ್ಟವ್ರೆ, ಅವ್ರು ಹೇಳಿದ್ದಕ್ಕೆ ನಾನು ಹಾಕ್ತೀನಿ. ನಮ್ಮ ಅಂಕಲ್ ಹೇಳಿದ್ರು ಈ ಶೇರ್ ಮೇಲಕ್ಕೆ ಹೋಗುತ್ತೆ, ಹಾಕ್ಬಿಡ್ತೀನಿ. ಯಾರೋ ಒಬ್ಬ ಫೋನ್ ಮಾಡಿದ್ದ ಇನ್ವೆಸ್ಟರ್ ಅಂದ್ಬಿಟ್ಟು, ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ದ, ಮರಳಾಗ್ಬಿಟ್ಟು ನಂಬಿಡ್ತೀರ. ತಲೆಯಲ್ಲಿ ಬುದ್ಧಿ ಇರಬೇಕು, ಭಾಷೆ ಎಲ್ಲ ಭಾಷೆಗೂ ವ್ಯಾಲ್ಯೂ ಕೊಡಬೇಕು. ಆದರೆ ಇಂಗ್ಲೀಷಲ್ಲಿ ಚೆನ್ನಾಗಿ ಮಾತಾಡ್ಬಿಟ್ರು ಅಂತ ಅವ್ರನ್ನ ಎಕ್ಸ್ಪರ್ಟ್ ಅನ್ಕೊಳ್ಳೋದಾಗಲಿ, ಕನ್ನಡದಲ್ಲಿ ಮಾಡ್ತಾವ್ರೆ ಅಂತ ಅವ್ರಿಗೇನು ಗೊತ್ತಿಲ್ಲ ಅಂತಾಗಲಿ ಅನ್ಕೋಬಾರ್ದು. ಸೊ ನಿಮ್ಮಕ್ಕೆ ಏನು ಸರಿ ಹೋಗುತ್ತೆ ಅದ್ರ ಪ್ರಕಾರ ನಡ್ಕೊಂಡು ಈ 5% ಜನ ಏನು ಸರಿ ಮಾಡ್ತಿದ್ದಾರೆ ಸ್ವಾಮಿ? ಏನೂ ಮಾಡ್ತಾಯಿಲ್ಲ. ಡಿಸಿಪ್ಲಿನ್, ಒಂದು ಸ್ಟ್ರಾಟಜಿ, ಒಂದು ವೇಯಲ್ಲಿ ಹೋಗ್ತಾ ಇರ್ತಾರಲ್ಲ, ಅವ್ರಿಗೆ ಎಷ್ಟು ಬೇಕು, ಎಷ್ಟು ಸಮಯಕ್ಕೆ ಬೇಕು, ಕರೆಕ್ಟಾಗಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅತಿ ಆಸೆ ಪಡ್ದಾನೆ. ಮಾರ್ಕೆಟಲ್ಲಿ ಎರಡು ಥಿಂಗ್ ಇಂಪಾರ್ಟೆಂಟು, ಒಂದು ಲಾಭ ಬರೋದು ಮತ್ತು ಆ ಲಾಭನ ಉಳಿಸ್ಕೊಳ್ಳೋದು. ಲಾಭ ಎಲ್ಲರಿಗೂ ಬರುತ್ತೆ, ಅರೆ ಯಾವಾಗ ಅದನ್ನು ತಕ್ಕೊಬೇಕು, ಯಾವಾಗ ಉಳ್ಸ್ಕೊಬೇಕು, ಯಾವಾಗ ಈ ಶೇರಿಂದ ಇನ್ನೊಂದು ಶೇರಿಗೆ ಹಾಕಬೇಕು, ಇದೆಲ್ಲದಕ್ಕೂ ಎಕ್ಸ್ಪೀರಿಯನ್ಸ್ ಮತ್ತು ನಾಲೆಡ್ಜ್ ಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಕಷ್ಟಪಡಬೇಕಾಗುತ್ತೆ. ಈ ಕಷ್ಟ ಯಾರು ಪಡ್ತಾರೆ? 5% ಜನ ಪಡ್ತಾರೆ. ಇವರು ಮಾವ, ಅಂಕಲ್, ಚಿಕ್ಕಪ್ಪ, ದೊಡ್ಡಪ್ಪ ಅಂತ ಹೋಗ್ತಾ ಇರ್ತಾರೆ. ಇವರು ಮಾವ, ಚಿಕ್ಕಪ್ಪ, ದೊಡ್ಡಪ್ಪ ಅವ್ರು ಹೇಳಿದ್ರಂತ ಇನ್ವೆಸ್ಟ್ ಮಾಡ್ಕೊಂಡು ಇವತ್ತು ಬರ್ತಾರೆ, ಒಂದು ವರ್ಷದಲ್ಲಿ ಇರಲ್ಲ. ಮಾರ್ಕೆಟೆಲ್ಲ ಲಾಸು, ಜೂಜಾಟ ಅಂತೇಳಿ 10, 100, 1000 ಜನಕ್ಕೆ ಹೇಳ್ಕೊಂಡು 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 ಬರ್ತಾ ಇರ್ತಾರೆ. ಹಂಗಾಗಿ ಅದೇನಾಗ್ಬಿಟ್ಟಿರುತ್ತೆ, ಕರೆಕ್ಟಾಗಿ ತಿಳ್ಕೊಂಡ್ದಲೇ ತುಂಬದ ಕೊಡ ಆಗಿ ಇನ್ವೆಸ್ಟ್ ಮಾಡ್ತಾ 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 ಕಳ್ಕೊಂಡು ಫೈನಲಿ ಕೆಲವರು ಈ ಮನೆ ಮಾರೋ ಮಟ್ಟಕ್ಕೆ ಬೇಜಾರಾಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಆದ್ದರಿಂದ ನೀವು ಹೂಡಿಕೆ ಮಾಡೋಕ್ಕಿಂತ ಮುಂಚೆನೇ ಎಲ್ಲ ತಿಳ್ಕೊಂಡು ಮಾಡಿದ್ರೆ you can be, ನೀವು ಈ 5% ಜನರಲ್ಲಿ ಇರ್ಬೋದು. ನನ್ನ ಇಷ್ಟ ಏನು ಗೊತ್ತಾ, ಪ್ರತಿಯೊಬ್ಬರು ಲಾಭ ಮಾಡಬೇಕು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಆದರೆ ಪ್ರಪಂಚದಲ್ಲಿ ಅದು ಸಾಧ್ಯನೇ ಇಲ್ಲ. ಒಬ್ಬಂಗೆ ಲಾಸ್, ಯಾರು ಕಷ್ಟಪಡ್ತಾರೋ ಅವ್ರಿಗೆ ಲಾಭ ಸಿಗುತ್ತೆ, ಯಾರು ಜೂಜಾಟ ಆಡ್ತಾರೋ ಅವ್ರಿಗೆ ಲಾಸ್ ಆಗುತ್ತೆ. ಜೂಜಾಟ ಅಂತ ಯಾಕೆ ಹೇಳ್ತೀನಿ ಅಂದರೆ, ಈ 95% ಜನ ಮಾಡ್ತಾರೋ ಜೂಜಾಟ,
ನಮಗೆಲ್ಲ ಗೊತ್ತಾಗೋಯ್ತು.
ಈ 5% ಜನ ಮಾಡ್ತಾ ಇರೋದು ಸರಿಯಾದ ಹೂಡಿಕೆ. ಅವ್ರಿಗೇನು ಬೇಕು ಎಷ್ಟು ಬೇಕು ಅನ್ನೋದು ಗೊತ್ತು, ಮಾಡ್ತಾಯಿದ್ದಾರೆ. ಇವ್ರಿಗೆ ಏನು ಬೇಕು ಗೊತ್ತಿಲ್ಲ, ಎಷ್ಟು ಬೇಕು ಗೊತ್ತಿಲ್ಲ, ಅವ್ರು ಹೇಳ್ತವ್ರೆ ಇಲ್ಲ ಇವ್ರು ಹೇಳ್ತವ್ರೆ ಅಂತ ಮಾಡ್ತಾರೆ. ಇವ್ರದ್ದೆಲ್ಲ ಲಾಭ ಇವ್ರು ಮಾಡ್ತಾರೆ. ಈ 95% ಜನ ದುಡ್ಡು ಈ 5% ಜನಕ್ಕೆ ಹೋಗ್ತಾ ಇದೆಯಲ್ಲ, ಇವ್ರು 5% ಜನ ಏನು ಮಾಡ್ತಾರೆ, ಏನು ಸರಿ ಮಾಡ್ತಾರೆ, ಏನು ತಪ್ಪು ಮಾಡಲ್ಲ ನೋಡೋಣ. ಇಷ್ಟೇ ಅಲ್ಲ, ತುಂಬ ಇದೆ, ಆದರೆ ಮುಖ್ಯವಾಗಿ ಇಷ್ಟು ತಿಳ್ಕೊಳ್ಳೋಣ ಇವತ್ತು. ಹೋಗ್ತಾ ಹೋಗ್ತಾ ಇನ್ನೂ ಹೆಚ್ಚು ಸಿಗುತ್ತೆ. So discipline ಅಂದರೆ ಏನಂದರೆ, ಒಂದು ಹೂಡಿಕೆ ನೀವು ಮಾಡಿದ್ಮೇಲೆ ಅದನ್ನು ಮ್ಯಾನೇಜ್ ಮಾಡಬೇಕಾಗುತ್ತೆ. ಕೆಲವು ಪ್ರಮುಖ ಅಂಶಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ಪ್ರತಿದಿನನೂ ಪ್ರತಿ ವಾರಕ್ಕೂ ಒಂದ್ಸಲಿ ಅಡ್ಜಸ್ಟ್ಮೆಂಟ್ಸ್ ಎಕ್ಸ್ಟ್ರಾ ತೊಗೊಬೇಕಾಗತ್ತೆ, ಅಥವಾ ತೊಗೊಂಡಿರೋದ್ರಲ್ಲಿ ಅರ್ಧ ಮಾರಬೇಕಾಗುತ್ತೆ. ಈ ಥರ ತುಂಬ ಅಡ್ಜಸ್ಟ್ಮೆಂಟ್ ಇರುತ್ತೆ. ಸೊ ಅದನ್ನು ನೀವು ಯಾವ ಥರ ಹೂಡಿಕೆ ಮಾಡಿದ್ರ ಮೇಲೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಸೊ ನೀವು ಅದನ್ನು ನೀವು ಯಾವ ಸ್ಟ್ರಾಟಜಿ ಫಾಲೋ ಮಾಡ್ತೀವಿ ಅದೆಲ್ಲ ಮುಂದಕ್ಕೆ ಕಲ್ತ್ಕೊಂಡು ಹೋಗೋಣ. ಬಟ್ ಯಾವ ಇದನ್ನು ಫಾಲೋ ಮಾಡ್ತೀರೋ ಅದನ್ನು ಫಾಲೋ ಮಾಡಬೇಕು. ಅದೇ ಥರ ಫಾಲೋ ಯಾರೋ ಹೇಳಿದ್ರು ಅಂದ್ಬಿಟ್ಟು ಅದನ್ನು ಬದಲಾಯಿಸೋದಾಗಲಿ ಈ ಥರ ಮಾಡಬಾರ್ದು. ಇದನ್ನು ಡಿಸಿಪ್ಲಿನ್ ಅಂತ ಕರಿತೀನಿ. ನೆಕ್ಸ್ಟ್ ಏನು? Risk management. ಈ ರಿಸ್ಕ್ ಮ್ಯಾನೇಜ್ಮೆಂಟು ನಾವು ಲಾಸ್ಟಿಗೆ ಹೋಗೋಣ, ಯಾಕಂದರೆ ಅದರಲ್ಲಿ ಸ್ವಲ್ಪ ಜಾಸ್ತಿ ಹೇಳೋದಿದೆ. ನೆಕ್ಸ್ಟ್ ಬಂದು ನಾಲೆಡ್ಜ್. ನೀವು ಹೋಗ್ತಾ ಹೋಗ್ತಾ ಪ್ರತಿದಿನ ನಿನ್ನೆಗಿಂತ ಇವತ್ತು ಒಂದು ಪಾಯಿಂಟ್ ಎಕ್ಸ್ಟ್ರಾ ತಿಳ್ಕೊಳ್ಳಿ ಸ್ವಾಮಿ. ಹಿಂಗೆ ನಿಧಾನಕ್ಕೆ ತಿಳ್ಕೊಂಡು ಹೋಗ್ತಾ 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 ನೀವು ಒಂದಿನ ಎಲ್ಲಿಗೆ ಹೋಗ್ತೀರಾ ಅಂದರೆ ನೀವು you will also become expert. ಆವಾಗ ನಿಮ್ಮ ಹೂಡಿಕೆನ ನೀವೇ ಮ್ಯಾನೇಜ್ ಮಾಡ್ತೀರಾ, ನೀವೇ ನನಗೆ ಹೇಳ್ಕೊಡ್ಬೋದು ಒಂದಿನ, ಅಲ್ವೇ? ನೆಕ್ಸ್ಟು ಪೇಷನ್ಸ್, ತಾಳ್ಮೆ. ಆವಾಗಲೇ ಹೇಳಿದೆ, ರಾತ್ರೋರಾತ್ರಿ ಶ್ರೀಮಂತ ಆಗಬೇಕು ಅನ್ನೋರು ಬರಬೇಡಿ ದಯವಿಟ್ಟು. ನೀವು ಖಂಡಿತವಾಗ್ಲೂ ನೆಕ್ಸ್ಟ್ 6 ತಿಂಗಳು ಮಾರ್ಕೆಟಲ್ಲಿ ಇರಲ್ಲ. ನಾಳೆನೇ 1 ಲಕ್ಷ ಇಟ್ಕೊಂಡು ನಾಳೆನೇ ಕೋಟ್ಯಾಧಿಪತಿ ಆಗಬೇಕು ಅಂತ ಹೇಳಿದ್ನಲ್ಲ, 99 ಲಕ್ಷ ಇದೆಯಾ ಬನ್ನಿ, ಇನ್ನೊಂದು ಲಕ್ಷ ನಾನು ಒಂದು 15 ದಿನ ನಿಮ್ಗೆ ಹೇಳ್ತೀನಿ ಹೆಂಗೆ ಮಾಡಬೇಕು ಅಂತ. ಆದರೆ 1 ಲಕ್ಷದಿಂದ 1 ಕೋಟಿ ಮಾಡೋದು ಒಂದು ದಿನ ಆಗಲ್ಲ ಸರ್. ಹಂಗೆ ಮಾಡಬೇಕು ಅಂದರೆ ನನ್ನ ವಿಡಿಯೋ ಅಲ್ಲ, ದಯವಿಟ್ಟು ನಿಮ್ಮ ಫೋನ್ನ ಬಂದ್ ಮಾಡಿ. ನೀವೇನು ಬೇಕೋ ಅದು ಮಾಡ್ಬೋದು. ಕರೆಕ್ಟಾಗಿ ಇನ್ವೆಸ್ಟ್ ಮಾಡ್ಬೇಕಾ ಕೇಳಿಸ್ಕೊಳ್ಳಿ. ಪೇಷನ್ಸ್, ತಾಳ್ಮೆ ಇರಲಿ. ಹಂಗನ್ಬಿಟ್ಟು ನೀವು ಒಂದು ಶೇರನ್ನು ತಗೊಳೋದು ಮೇಲಕ್ಕೆ ಹೋಗ್ತಾ ಇಲ್ಲ ಅಂದರೆ ಅದು ಕಂಟಿನ್ಯೂ ಆಗಿ ಇಟ್ಕೊಳ್ಳಿ ಅಂತ ನಾನು ಹೇಳ್ತಿಲ್ಲ, ಆ ತಾಳ್ಮೆ ಹೇಳ್ತಾ ಇಲ್ಲ. ಒಂದು ಶೇರು ಇಷ್ಟು ಪರ್ಸೆಂಟ್ ಮೇಲಕ್ಕೆ ಹೋದ್ಮೇಲೆ ಕೆಲವು ದಿನ ಅಲ್ಲೇ ನಿಂತ್ಕೊಳ್ಳುತ್ತೆ, ಮತ್ತೆ ಮೇಲಕ್ಕೆ ಹೋಗುತ್ತೆ, ಮತ್ತೆ ಸ್ಟಾಪ್ ಆಗಿ, ಈ ಥರ ಎಲ್ಲ ಇರ್ತವೆ. ಇದು ಮಾರ್ಕೆಟಲ್ಲಿ ಇದನ್ನು ಮಾರ್ಕೆಟ್ ಡೈನಮಿಕ್ಸ್ ಅಂತ ಕರೀತಾರೆ. ಸಿಂಪಲ್ಲಾಗಿ ಈಗ ಒಂದು ಕಾರು 80 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತೈತೆ ಅಂದರೆ ಯೂ ಟರ್ನ್ ಮಾಡೋಕ್ಕಿಂತ ಮುಂಚೆ ನಿಧಾನ ಆಗುತ್ತಲ್ವ, ಸ್ಟೆಪ್ ಬೈ ಸ್ಟೆಪ್ ಮೇಲಕ್ಕೆ ಹೋಗುತ್ತಲ್ವ, ಒಂದೇ ಸಲ 5ನೇ ಗೇರ್ಗೆ ಹೋಗೋಕ್ಕಾಗಲ್ಲ. ಹಾಗೆ ಮಾರ್ಕೆಟು. ಸೊ ನೀವೇನು ಮಾಡಬೇಕು, ಪೇಷನ್ಸಾಗಿ ಇಟ್ಕೊಬೇಕು, ಕಾಯಬೇಕು. ಬಟ್ ಯಾವಾಗ ಎಷ್ಟು ಕಾಯಬೇಕು ಅನ್ನೋದಕ್ಕೂ ಒಂದು ಲಿಮಿಟ್ ಇರುತ್ತೆ ಸ್ವಾಮಿ. ಫಾರ್ ಎವರ್ ಕೊನೆಯವರೆಗೂ ಕಾಯ್ಕೊಂಡಿರಿ ಅಂತ ಯಾರೂ ಹೇಳಲ್ಲ. ಸೊ ಅದೆಲ್ಲ ತಿಳ್ಕೊತ ಹೋಗೋಣ. ಸೊ ಇದು ಪೇಷನ್ಸ್ ಇಂಪಾರ್ಟೆಂಟ್ ಆಗುತ್ತೆ. Next stay in the reality. ನನ್ನ ಹತ್ರ 1 ರೂಪಾಯಿ ಇದೆ ಸ್ವಾಮಿ, ನಾನು 1 ಕೋಟಿ ಮಾಡ್ತೀನಿ 2 ದಿನದಲ್ಲಿ. ತಿರುಗನ ಕನಸಾಗಬಾರ್ದು ಇದು ಮನುಷ್ಯನ ಕನಸಾಗಬೇಕು, ತಿರುಗನ ಕನಸಾಗಬಾರ್ದು. ರಿಯಾಲಿಟಿಗೆ ಬನ್ನಿ, ಎಷ್ಟು ಮಾಡ್ಬೋದು, ಆ್ಯಕ್ಚುಲಾಗಿ ಎಷ್ಟು ಬರುತ್ತೆ. ನೀವು FD gold ಈ ಇನ್ವೆಸ್ಟ್ಮೆಂಟ್ ಮಾಡ್ತೀರಲ್ಲ, ಅದಕ್ಕಿಂತ ಜಾಸ್ತಿ ಬಂದೇ ಬರುತ್ತೆ. ನೀವು ಬೇರೆ ಯಾವುದೇ ಹೂಡಿಕೆ ಮಾಡ್ತಿರಲ್ಲ, ಅದಕ್ಕಿಂತ ಜಾಸ್ತಿ ಬಂದೇ ಬರುತ್ತೆ. ಯಾವಾಗ ಬರುತ್ತೆ? ನೀವು ಈ 5% ಜನದೊಳಗೆ ಬರಬೇಕು, ಅವಾಗ ಬರುತ್ತೆ. ಇದಕ್ಕೆ ಯಾವಾಗ ಬರ್ತೀರಾ? ಇವೆಲ್ಲ ಫಾಲೋ ಮಾಡಬೇಕು, ಅವಾಗ ಬರ್ತೀರಾ.
Calm and composed. ಒಂದು ಹೂಡಿಕೆ ಮಾಡಿದ್ಮೇಲೆ ಅದು ಒಂದೇ ಡೈರೆಕ್ಷನಲ್ಲಿ ಮೇಲಕ್ಕೆ ಹೋಗಲ್ಲ, ಕೆಳಗೆ ಬರುತ್ತೆ ಮೇಲಕ್ಕೆ ಹೋಗುತ್ತೆ, ಕೆಳಗೆ ಬರುತ್ತೆ ಮೇಲಕ್ಕೆ ಹೋಗುತ್ತೆ, ಸ್ವಲ್ಪ ಕೆಳಗೆ ಬರುತ್ತೆ ಜಾಸ್ತಿ ಮೇಲೆ ಹೋಗುತ್ತೆ, ಸ್ವಲ್ಪ ಕೆಳಗೆ ಬರುತ್ತೆ. ಈ ಕೆಳಗೆ ಬರುವಾಗ ನಿಮಗೆ ಮನಸ್ಸಲ್ಲಿ ಬರುತ್ತೆ, ಅಯ್ಯೋ ತಪ್ಪು ಮಾಡಿದೆ, ತಗೊಬೇಕು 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 ತಗೊಬೇಕು, ಹಂಗೆ ಮಾಡಬಾರ್ದು ಹಂಗೆ ಮಾಡಬಾರ್ದು. ಹೋಲ್ಡ್ ಮಾಡಿ. ಸಿಸ್ಟಮ್ ಅಂತ ಇರುತ್ತೆ, ಆ ಸಿಸ್ಟಮು ಎಲ್ಲಿ ತಗೊಬೇಕು, ಎಲ್ಲಿ ಮಾರಬೇಕು, ಎಲ್ಲಿ ಹೋಲ್ಡ್ ಮಾಡಬೇಕು ಅನ್ನೋದು ಹೇಳುತ್ತೆ. ಅದನ್ನು ಫಾಲೋ ಮಾಡಬೇಕು. ಅದನ್ನೇ ಡಿಸಿಪ್ಲಿನ್ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ಮೂರು ವಿಷಯ ಇಂಪಾರ್ಟೆಂಟ್ ಆಗುತ್ತೆ: ಎಂಟ್ರಿ, ಎಕ್ಸಿಟ್, ರಿಸ್ಕ್. ಇದನ್ನು ಸುಮ್ಮನೆ ನಿಮ್ಗೆ ಇಲ್ಲಿ ಹೇಳ್ಬೇಕು ಅಂತ ಹೇಳಿದೆ, ಇದು ಮುಂದೆ ನೋಡ್ತಾ ಹೋಗೋಣ ಕ್ಲಿಯರಾಗಿ. ಎಂಟ್ರಿ ಅಂದರೆ ಎಷ್ಟಕ್ಕೆ ನೀವು ಶೇರ್ ತಗೊಂತೀರಾ, ಎಷ್ಟಕ್ಕೆ ಮಾರಬೇಕು, ಎಷ್ಟು ರಿಸ್ಕ್ ತೊಗೊಂಡಿದ್ದೀರಾ, ಈ ಎಷ್ಟಕ್ಕೆ ಶೇರ್ ತೊಗೊಂಡಿದ್ದೀರಾ ಮತ್ತು ಎಷ್ಟಕ್ಕೆ ನೀವು ಎಷ್ಟು ರಿಸ್ಕ್ ತಗೊಂತಾ ಇದ್ದೀರಾ ಮೊದಲೇ ಗೊತ್ತಿರಬೇಕು. ಕೆಲವು ಸಲ ಈ ಎಷ್ಟಕ್ಕೆ ತಕ್ಕೊಬೇಕು ಅನ್ನೋದು ಗೊತ್ತಿರಲ್ಲ, ಕೆಲವು ಸಲ ಗೊತ್ತಿರುತ್ತೆ. ಗೊತ್ತಿದ್ದಾಗ ತೊಂದರೆ ಇಲ್ಲ, ಗೊತ್ತಿಲ್ಲದಾಗ ಏನು ಮಾಡಬೇಕು, ಅದು ಆ ಸಿಸ್ಟಮಲ್ಲಿ ನೀವು ಸ್ವಲ್ಪ ಕಂಟಿನ್ಯೂ ಆಗ್ತಾ ಆಗ್ತಾ ನೀವು ರಿಸ್ಕ್ನ ಕಮ್ಮಿ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇರಬೇಕಾಗುತ್ತೆ. ಇದೆಲ್ಲ ಮುಂದೆ ತಿಳ್ಕೊಳ್ಳೋಣ, ಇದು ಈ ವಿಡಿಯೋದಲ್ಲಿ ಬೇಡ. ಬಟ್ ಜಸ್ಟ್ ಈಗ ಹೇಳ್ತಾ ಹೇಳ್ತಾ ನಾನು ಈ ಥರ ಹೇಳ್ದೆ, ಈ ಥರ ಎಲ್ಲ ಇರುತ್ತೆ ಅಂತ. ಸೊ ಈ ಎಕ್ಸಿಟ್ ಬರಬೇಕಾ, ಯಾವಾಗ ಹೋಲ್ಡ್ ಮಾಡಬೇಕು, ಯಾವಾಗ ಇಟ್ಕೊಬೇಕು, ಇದಕ್ಕೆ ನೀವು ಕಾಮ್ ಆ್ಯಂಡ್ ಕಂಪೋಸ್ಡಾಗಿ ಇರಬೇಕು. ನೆಕ್ಸ್ಟ್ ರಿಸ್ಕ್ ಮ್ಯಾನೇಜ್ಮೆಂಟಿಗೆ ಬರೋಣ. ರಿಸ್ಕ್ ಮ್ಯಾನೇಜ್ಮೆಂಟ್ ಅಂದರೆ ಏನು? ನಿಮ್ಮ ಹತ್ರ 1 ಲಕ್ಷ ರೂಪಾಯಿ ಇದೆ, ನೀವು ಒಂದೇ ಶೇರಲ್ಲಿ ಹಾಕ್ಬೇಕಾ, 10 ಶೇರಲ್ಲಿ ಹಾಕ್ಬೇಕಾ ಅಲ್ವೇ? ಇಂಗ್ಲೀಷಲ್ಲಿ ಒಂದು ಗಾದೆ ಮಾತಿದೆ, do not put all eggs into one basket. ಕನ್ನಡಕ್ಕೆ ಹೇಳ್ಬೇಕು ಅಂದರೆ ಎಲ್ಲ ಮೊಟ್ಟೆಗಳನ್ನು ಒಂದೇ ಬ್ಯಾಗಿಗೆ ಹಾಕಬೇಡಿ. ಅಂದರೆ ಒಂದೇ ಶೇರಿಗೆ ಎಲ್ಲ ದುಡ್ಡನ್ನು ಹಾಕಬೇಡಿ. Risk management. ಆಮೇಲೆ ನಿಮ್ಮ ಹತ್ತಿರ ಇರೋ ದುಡ್ಡನ್ನೆಲ್ಲ ಬರೀ ಶೇರ್ ಮಾರ್ಕೆಟ್ಗೆ ಹಾಕಬೇಡಿ, ನೀವು ಒಂದು ಲೆವೆಲಿಗೆ ಬರೋವರೆಗೂ ಹಾಕಬೇಡಿ. Not more than 50%, 50%ಗಿಂತ ಜಾಸ್ತಿ ನೀವು ಶೇರ್ ಮಾರ್ಕೆಟಲ್ಲಿ ಹಾಕಬೇಡಿ. ನೀವು ಹೊಸ್ದಾಗಿ ಶುರು ಮಾಡ್ತಿದ್ರೆ ನಿಮ್ಮ ಹತ್ರ ಎಷ್ಟು ದುಡ್ಡಿದೆಯೋ ಅದರಲ್ಲಿ 20ರಿಂದ 30% ಮಾತ್ರ ಶೇರ್ ಮಾರ್ಕೆಟಿಗೆ ಹಾಕಿ, ಮಿಕ್ಕಿದ 20-30% ನೀವು ಗೋಲ್ಡಲ್ಲಿ ಹಾಕ್ಬೋದು, ಒಂದು 20% FDಲಿ ಇಟ್ಕೊಬೋದು, ಇನ್ನೊಂದು 30% ಮ್ಯೂಚುವಲ್ ಫಂಡಿಗೋ ಯಾರೋ ನಂತರ ಅಥವಾ ನನಗಿಂತ ಜಾಸ್ತಿ ಗೊತ್ತಿರೋರು ಮ್ಯಾನೇಜ್ ಮಾಡ್ತಿರ್ತಾರಲ್ಲ ಫಂಡ್ಸು. ನಾನು ಯಾವ ಫಂಡು ಮ್ಯಾನೇಜ್ ಮಾಡ್ತಿಲ್ಲ, ಮುಂದೆ ಒಂದಿನ ಮಾಡ್ತೀನಿ. ಬಟ್ ಈಗ ನಾಲೆಡ್ಜ್ ಇರೋರು ಮಾಡ್ತಿರ್ತಾರೆ, ಹಾಕಿ. ಮ್ಯೂಚುವಲ್ ಫಂಡಲ್ಲಿ ನಿಮಗೆ 15ರಿಂದ 20% ರಿಟರ್ನ್ ಬಂದೇ ಬರುತ್ತೆ. ಬಟ್ ನೀವು ರಿಯಲಾಗಿ ಇನ್ವೆಸ್ಟ್ ಮಾಡೋದು ಇನ್ನೂ ಜಾಸ್ತಿ ಬರುತ್ತೆ. ಬಟ್ ಅದಕ್ಕೆ ಕಲಿಬೇಕು, ಇಷ್ಟೆಲ್ಲ ಫಾಲೋ ಮಾಡಬೇಕು. ಈಗ ರಿಸ್ಕ್ ಮ್ಯಾನೇಜ್ಮೆಂಟಿಗೆ ಬರೋಣ.